ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ಅಂಬಾಯದುರ್ಗ ಹೋಬಳಿ ರಾಯಪಲ್ಲಿ ಗ್ರಾಮದ ಮಾಜಿ ಸೈನಿಕ ಜಮೀನಿಗಾಗಿ ಚಿಂತಾಮಣಿ ತಾಲೂಕು ಕಚೇರಿ ಆವರಣದಲ್ಲಿ ಕಳೆದ ಒಂದು ವಾರದಿಂದ ಅಹೋರಾತ್ರಿ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಂಡಿದ್ದ ಹಿನ್ನೆಲೆಯಲ್ಲಿ ಕೋಲಾರ ಮಾಜಿ ಲೋಕಸಭಾ ಸಂಸದರಾದ ಎಸ್ ಮುನಿಸ್ವಾಮಿ ಮತ್ತು ಬಿಜೆಪಿ ಮುಖಂಡ ಜಿ ಎನ್ ವೇಣುಗೋಪಾಲ್ರವರು ಭೇಟಿ ನೀಡಿ ಆರೋಗ್ಯ ವಿಚಾರಿಸಿದರಲ್ಲದೆ ತಹಸೀಲ್ದಾರ್, ಎ ಸಿ ಮತ್ತು ಜಿಲ್ಲಾಧಿಕಾರಿಗಳ ಜೊತೆ ಫೋನ್ ಮುಖಾಂತರ ಮಾತನಾಡಿ ಮಾಜಿ ಸೈನಿಕರಿಗೆ ಜಮೀನು ಮಂಜೂರು ಮಾಡಬೇಕೆಂದು, ಇಲ್ಲವಾದಲ್ಲಿ ತೀವ್ರ ಹೋರಾಟ ಮಾಡುವುದಾಗಿ ತಿಳಿಸಿದರು. ಮಾಜಿ ಸೈನಿಕ ಶಿವಾನಂದ ರೆಡ್ಡಿರವರಿಗೆ ಆತ್ಮಸ್ಥೈರ್ಯ ತುಂಬಿ ಹೋರಾಟ ಮಾಡುವವರು ಉಪವಾಸ ಮಾಡಬಾರದು ಎಂದು ತಿಳಿ ಹೇಳಿ ಜ್ಯೂಸ್ ಕುಡಿಸುವ ಮುಖಾಂತರ ಉಪವಾಸ ತ್ಯಜಿಸಿದರು. ನಿಮ್ಮ ಹೋರಾಟಕ್ಕೆ ನಮ್ಮ ಬೆಂಬಲವಿದೆ ಎಂದು ಧೈರ್ಯ ಹೇಳಿದರು.
ಸತತವಾಗಿ ಎರಡ್ ಸಾವಿರದ ಐದರಿಂದ ಇದುವರೆಗೂ ನಮ್ಮ ದೇಶದ ಸೈನಿಕರಾಗಿ ಕೆಲಸ ಮಾಡಿದಂಥ ಶಿವಾನಂದ ರೆಡ್ಡಿರವರು ನಮ್ಮ ರಾಯಪಲ್ಲಿ ಇದೆ, ಚಿಂತಾಮಣಿ ತಾಲೂಕಿನವರು. ಕಾರ್ಗಿಲಲ್ಲಿ ಯುದ್ಧ ಮಾಡಂತ ಸಂದರ್ಭದಲ್ಲಿ ಅವರ ಕಾಲು ಸುಮಾರು ಮೂರ್ನಾಲ್ಕು ಆಪರೇಷನ್ಗಳಾಗಿ ಇವತ್ತು ರ್ಯಾಡ್ ಇದೆ, ಅವ್ರ ಸೊಂಟನೂ ಮುರಿದೋಗಿದೆ. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಏನ್ ನೈನ್ಟೀನ್ ಸಿ ಸಿಕ್ಸ್ಟೀನ್ ಸಾವಿರದ
ತೊಂಬತ್ತೊಂಬತ್ತು ತೊಂಬತ್ತೊಂಬತ್ತು ಕಾರ್ಗಿಲ್ ಸಮಯ.
ಆಕ್ಟ್ ಪ್ರಕಾರ ಮಾಜಿ ಸೈನಿಕರಿಗೆ ಹತ್ತು ಪರ್ಸೆಂಟ್ ಸರ್ಕಾರಿ ಜಮೀನುಗಳನ್ನ ರಿಸರ್ವ್ ಆಗಿ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ರೆ ಕೂಡ ಎಷ್ಟೋ ಜನ ತಾಲೂಕುಗಳಲ್ಲಿ, ರಾಜ್ಯದಲ್ಲಿ ಸರ್ಕಾರಿ ಜಮೀನುಗಳನ್ನ ಜನಪ್ರತಿನಿಧಿಗಳು, ನಮ್ಮಂತ ರಾಜಕಾರಣಿಗಳು ಮತ್ತೆ ಯಾರ್ಯಾರು ಪುಡಾರಿಗಳಿರ್ತಾರೆ ಇವರೆಲ್ಲ ಬೇಕಾದಷ್ಟು ಜನ ಜಮೀನುಗಳನ್ನ ನೂರಾರು ಸಾವಿರಾರು ಎಕರೆಗಳನ್ನ ಅವ್ರ ಹೆಸರಿಗೆ ಮಾಡ್ಕೊಂಡಿದ್ರೇನು. ಯಾರ್ಯಾರು ಉಳ್ಳವರು ಇದಾರೋ ಅವರೆಲ್ಲ ಮಾಡ್ಕೊಂಡಿದ್ದಾರೆ. ಪ್ರತಿ ಗ್ರಾಮಗಳಲ್ಲೂ ಇವತ್ತು ಸರ್ಕಾರಿ ಜಮೀನುಗಳು ಇರ್ತಕ್ಕಂಥ ಸಂದರ್ಭದಲ್ಲಿ ಇವರು ನಾನು ಹುಟ್ಟಿರ್ತಕ್ಕಂಥ ತಾಲೂಕಲ್ಲೇ ನನ್ಗೆ ಜಮೀನ್ ಬೇಕು ಅಂತ ಹೇಳಿ ಕೇಳಿದ್ರೇನು, ಆ ಜಾಗದಲ್ಲಿ ಯಾರೋ ಅಬ್ಜೆಕ್ಷನ್ ಕೊಟ್ರು ಅಂತ ಹೇಳ್ಬಿಟ್ಟು ಹೇಳಿ ಇವ್ರದ್ದು ಅರ್ಜಿನ ಕ್ಯಾನ್ಸಲ್ ಮಾಡಿ ಇನ್ನೊಬ್ರು ಯಾರೋ ದುಡ್ಡು ಕೊಟ್ರು ಅಂತ ಹೇಳ್ಬಿಟ್ಟು ಹೇಳಿ ಅವ್ರ ಎಕರೆ ಅವ್ರಿಗೆ ಎರಡು ಎಕರೆ ಇಪ್ಪತ್ತು ಗುಂಟೆ ಇಲ್ಲಿ ಮಂಜೂರು ಮಾಡಿರ್ತಕ್ಕಂಥದ್ದು ನಾವು ನೋಡಿದ್ರಿ. ಇವ್ರ ಮೊದ್ಲು ಅರ್ಜಿ ಹಾಕಿದ್ರು, ನಮ್ಮ ಶಿವಾನಂದ ರೆಡ್ಡಿ ಅವರು ಅರ್ಜಿ ಹಾಕಿದ್ರು ಅಂತ ಹೇಳ್ಬಿಟ್ಟು ಹೇಳಿ ಅಧಿಕಾರಿಗಳನ್ನ ನಾವು ಕ್ವಶನ್ ಮಾಡ್ಬೇಕು. ಈ ದೇಶದ ಬಗ್ಗೆ ಈ ಸರ್ಕಾರದಲ್ಲಿ ಗೌರವ ಇಲ್ಲ, ಈ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟವ್ರ ಬಗ್ಗೆನೂ ಗೌರವ ಇಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಶಿವಾರೆಡ್ಡಿ ಅವರು ಉಪವಾಸ ಕುತ್ಕೊಳ್ಳೋದು ಬೇಡ, ದೇಶದ ಬಗ್ಗೆನೇ ಗೌರವ ಇಲ್ಲ ಈ ಸರ್ಕಾರಕ್ಕೆ. ಅಂತದ್ದು ಮಾಜಿ ಸೈನಿಕರು ನೀವು ಸತ್ತೋದ್ರೆ ಒಂದಿನ ಮಣ್ಣು ಹಾಕ್ಬಿಟ್ಟು ಸುಮ್ಮನೆ ಆಗೋತಾರೆ. ನೀವೇನಿದ್ರೂ ಊಟ ಮಾಡ್ಕೊಂಡೆ ನೀವು ಹೋರಾಟ ಮಾಡಬೇಕು, ನಿಮ್ ಜೊತೆಲಿ ನಾವೆಲ್ಲರೂ ಇದ್ದೀರಿ ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಅವ್ರಿಗೆ ಜ್ಯೂಸ್ ಕೊಟ್ಟಿದ್ದೀರಿ. ಯಾಕಂದ್ರೆ ಸಂಬಂಧಪಟ್ಟಂತ ಅಧಿಕಾರಿಗಳು ಕೇಳಿದಂತ ಸಂದರ್ಭದಲ್ಲಿ ನಮ್ಮಲ್ಲಿ ಯಾವ್ದು ಜಮೀನ್ ಲಭ್ಯ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದ್ರೆ ಬೇರೆ ಬೇರೆ ರಾಜಕಾರಣಿಗಳು ಬೇರೆ ಬೇರೆ ಇದಕ್ಕೆ ಸಂಪಾದನೆ ಮಾಡ್ಕೊಂಡು ಇವತ್ತು ಭೂಗಳರೆಲ್ಲ ಇವತ್ತು ಜಮೀನುಗಳನ್ನೆಲ್ಲ ಇದು ಮಾಡ್ಕೊಂಡು ಇವತ್ತು ಲೇಔಟ್ಗಳು ಇನ್ನೊಂದು ಮತ್ತೊಂದು ಮಾಡಿರೋದನ್ನ ನಾವು ನೋಡಿದ್ದೀವಿ. ನಾನು ಈ ಮೂಲಕ ನಿಮ್ಮ ಈ ಸ್ಥಳೀಯವಾಗಿರ್ತಕ್ಕಂಥ ಶಾಸಕರು ಮತ್ತೆ ಸಚಿವರಿಗೆ ನಾನು ಹೇಳೋದಿಷ್ಟೇ, ನಿಮಗೆ ಈ ದೇಶದ ಬಗ್ಗೆ, ಈ ದೇಶದ ಸೈನಿಕರ ಬಗ್ಗೆ, ಅದರಲ್ಲೂ ನಮ್ಮದೇ ತಾಲೂಕಿನ ಸೈನಿಕರ ಬಗ್ಗೆ ನಿಮ್ಗೆ ಏನಾದ್ರು ಸ್ವಲ್ಪ ಏನಾದ್ರು ಗೌರವ ಇದ್ರೆ ದಯವಿಟ್ಟು ಅವ್ರು ಏನ್ ಕೇಳ್ತಾ ಇರ್ತಕ್ಕಂಥದ್ದು ಒಂದ್ ಎರಡು ಎಕರೆ ಜಮೀನು ಅವ್ರಿಗೆ ಕೊಟ್ಬಿಡಿ. ಅವ್ರೇನೋ ಉಳುಮೆ ಮಾಡ್ಕೊಂಡು ಏನೋ ಇದ್ ಮಾಡ್ಕೊಂಡು ನಮ್ಮ ದೇಶಕ್ಕೋಸ್ಕರ ನಮ್ಗೋಸ್ಕರ ಕಾವಲಿದ್ದು ಅವ್ರು ಇವತ್ತು ರಿಟೈರ್ಡ್ ಆಗಿರ್ತಕ್ಕಂಥವ್ರು. ಅವರು ಕಾಲೆಲ್ಲ ಏಟಾಗಿದ್ದಾದ್ಮೇಲೆ ಕಾರ್ಗಿಲಲ್ಲಿ ಅದನ್ನ ಬಿಟ್ಟು ನೀವು ಅಧಿಕಾರದಲ್ಲಿದ್ರೆ ಕೂಡ ತಾಲೂಕು ಆಫೀಸಲ್ಲಿ ಎಷ್ಟು ಜನಕ್ಕೆ ಬೇರೆ ಬೇರೆ ಬೇರೆಯವರ ಹೆಸರುಗಳೇ ಇವತ್ತು ಜಮೀನುಗಳಾಗ್ತಾ ಇದೆ, ಇದನ್ನೆಲ್ಲ ನೀವು ನೋಡಿದಿರಿ. ನಮ್ಮಲ್ಲಿ ನಮ್ಮ ಚಿಂತಾಮಣಿಯ ವೇಣುಗೋಪಾಲ್ರವರು, ನಮ್ಮ ಎಲ್ಲ ಮುಖಂಡರುಗಳು ಸೈನಿಕರ ಬಗ್ಗೆ ಕಾಳಜಿ ಇಟ್ಕೊಂಡು ಇವ್ರಿಗೇನಾದ್ರೂ ಒಳ್ಳೇದ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಎಲ್ಲ ಮುಖಂಡರುಗಳು ಇವತ್ತೇನು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ದೇಶದ ಸೈನಿಕರ ಪರವಾಗಿ ಇರ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಮಾಧ್ಯಮದವರೆಲ್ಲ ಏನು ದಿನನಿತ್ಯ ನೀವು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ರಿ, ನಿಮ್ಗೆ ನಾನು ಚಿರಋಣಿ ಆಗಿರ್ತೀನಿ. ಅದೇ ರೀತಿಯಲ್ಲಿ ಇವ್ರಿಗೆ ಸಾಥ್ ಕೊಟ್ಟು ಇವ್ರು ಜಮೀನ್ ಮಾಡ್ಕೊಡೋವರೆಗೂ ನಾವೆಲ್ಲರೂ ಜೊತೆಯಲ್ಲಿದ್ದು ಸಂಬಂಧಪಟ್ಟಂತವ್ರಿಗೆ ಇವಾಗ ತಹಸೀಲ್ದಾರ್ ಹತ್ರ ಮಾತಾಡದೆ ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳ್ತೀನಿ ಅಂತ ಹೇಳು, ಎ ಸಿಗೆ ಫೋನ್ ಮಾಡಿದ್ರೆ ಅವರು ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳ್ತೀನಿ ಅಂತ ಹೇಳಿದ್ರು. ನಮ್ಮ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಮಂಜುನಾಥ್ ಅಂತ ಹೇಳ್ಬಿಟ್ಟು ಏನ್ ಶಿಡ್ಲಘಟ್ಟದಲ್ಲಿ ಇರ್ತಕ್ಕಂಥ ಮಾಜಿ ಸೈನಿಕರಿಗೆ ಒಂದೇ ದಿವಸದಲ್ಲಿ ನಾವು ಆರ್ ಟಿ ಸಿ ಮಾಡ್ಕೊಡೋದ್ರ ಮುಖಾಂತರ ಅವ್ರಿಗೆ ಜಮೀನ್ ಕೊಟ್ಟಿದ್ರಿ. ನಮ್ ಸರ್ಕಾರ ಅಲ್ಲಿ ಮಾಡ್ಕೊಡಕ್ ಹೆಂಗಾಯ್ತು, ನಿಮ್ ಸರ್ಕಾರದಲ್ಲಿ ಯಾಕೆ ಆಗ್ತಾ ಇಲ್ಲ? ಅದಕ್ಕೋಸ್ಕರ ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊಂತೀರಿ, ಮಾಜಿ ಸೈನಿಕರಿಗೆ ಅವಮಾನ ಮಾಡಕ್ ಹೋಗ್ಬೇಡಿ. ನಾವಿಲ್ಲಿ ಸುಖವಾಗಿ ನೆಮ್ಮದಿಯಾಗಿದ್ದೀರಿ ಅಂದ್ರೆ ಇದಕ್ಕೆ ಕಾರಣ ನಮ್ಮ ಸೈನಿಕರು. ಇವತ್ತು ಮೈನಸ್ ಟ್ವೆಂಟಿ ಡಿಗ್ರಿ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಕಾಡುಗಳಲ್ಲಿ, ಬೆಟ್ಟಗಳಲ್ಲಿ ಎಲ್ಲೆಲ್ಲಿ ಹಿಮಪಾತ, ಎಲ್ಲೆಲ್ಲಿ ಲ್ಯಾಂಡ್ ಸ್ಲೈಡಿಂಗ್ ಆದ್ರೆ ಭೂಕುಸಿತ ಆಗ್ತಾ ಇದ್ರು ಆ ಜಾಗದಲ್ಲಿ ಪ್ರಾಣಗಳನ್ನು ಲಕ್ಷಾಂತರ ಜನ ಪ್ರಾಣ ಕೊಟ್ಟು ಇವತ್ತು ನಾವು ಇವತ್ತು ಆ ಸೈನಿಕರು ಆ ಶತ್ರು ರಾಷ್ಟ್ರಗಳಿಂದ ನಮ್ಮನ್ನ ರಕ್ಷಣೆ ಮಾಡ್ತಾ ಇರ್ತಕ್ಕಂಥ ನಮ್ಮ ಸೈನಿಕರು, ಅಂಥವ್ರಿಗೆ ಗೌರವ ಕೊಟ್ಟಿಲ್ಲ ಅಂದ್ರೆ ಇನ್ಯಾರು ಕೊಡ್ತೀರಿ? ಅಧಿಕಾರ ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಶಾಸಕರೇ, ಮಂತ್ರಿಗಳೇ, ದಯವಿಟ್ಟು ಡಿ ಸಿ ಅವರಾಗ್ಲಿ, ಎ ಸಿ ಅವರಾಗ್ಲಿ, ತಹಸೀಲ್ದಾರ್ ಆಗ್ಲಿ, ನಿಮಗಾಗ್ಲಿ, ನಿಮ್ಮ ಮಕ್ಕಳಿಗಾಗ್ಲಿ, ನಿಮ್ಮ ತಂದೆ ತಾಯಿಗಾಗ್ಲಿ, ನಿಮ್ಮ ಧರ್ಮಪತ್ನಿಯರಿಗಾಗ್ಲಿ ನಿಮ್ಗೆ ಒಳ್ಳೇದಾಗ್ಬೇಕಂದ್ರೆ ಸೈನಿಕರನ್ನ ದಯವಿಟ್ಟು ಈ ತರ ಅಲ್ಸಕ್ ಹೋಗ್ಬೇಡ್ರಿ, ಈ ತರ ಸತಾಯಿಸಕ್ ಹೋಗ್ಬೇಡ್ರಿ, ಈ ತರ ಅವಮಾನ ಮಾಡಕ್ ಹೋಗ್ಬೇಡ್ರಿ. ದಯವಿಟ್ಟು ಕೂಡಲೇ ಎಚ್ಚೆತ್ಕೊಂಡು ಸಂಬಂಧಪಟ್ಟಂತ ಇಲಾಖೆಯವರು ಇವ್ರಿಗೆ ಜಮೀನು ಕೊಟ್ಟಿಲ್ಲ ಅನ್ನೋದಾದ್ರೆ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಮಾಜಿ ಸೈನಿಕರನ್ನೆಲ್ಲ ಒಗ್ಗಟ್ಟಾಗಿ ಇದ್ ಮಾಡಿ ನಮ್ಮ ಏನು ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರ ಅಖಂಡ ಜಿಲ್ಲೆಯಲ್ಲಿರ್ತಕ್ಕಂಥ ಮಾಜಿ ಸೈನಿಕರನ್ನು ಕರ್ಕೊಂಬಂದು ಇಲ್ಲೇ ಹೋರಾಟ ಮಾಡೋದ್ರ ಮುಖಾಂತರ ನಮ್ಮ ಭೂಮಿ ನಮ್ಮ ಹಕ್ಕು, ಯಾರೋ ಬೇರೆ ಬೇರೆಯವ್ರಿಗೆ ನೀವು ಜಮೀನುಗಳು ಮಾಡ್ಕೊಡೋದಕ್ಕೆ ಅಷ್ಟೊಂದು ಇದ್ರೆ ರೈತರು ನೂರು ವರ್ಷದಿಂದ ಉಳುಮೆ ಮಾಡ್ಕೊಂಡಿದ್ರು ಹೋಗಿ ಇಮಿಡಿಯೇಟ್ ಆಗಿ ಪೊಲೀಸರು ಕಳಿಸಿ ಖಾಲಿ ಮಾಡಿಸ್ತೀರಿ. ಅಂತವ್ದು ನೂರಾರು ಎಕರೆ ಜಮೀನುಗಳನ್ನ ನಾವ್ ಹೇಳಿದಿರಿ, ಎಲ್ಲೆಲ್ಲಿ ಜಮೀನುಗಳು ಖಾಲಿ ಇದೆ ಅಂತ ಹೇಳ್ಬಿಟ್ಟು ಹೇಳಿ ನಾವು ಇವತ್ತು ಹೇಳಿದ್ರಿ. ನೂರಾರು ಎಕರೆ ಜಮೀನುಗಳು ಖಾಲಿ ಇರ್ತಕ್ಕಂಥ ಒಂದು ಐದಾರು ಊರಲ್ಲೇ ಸುತ್ತತ್ರ ಆರ್ನೂರು ಏಳ್ನೂರು ಎಕರೆ ಜಮೀನು ಖಾಲಿ ಇದೆ. ನೀವ್ ಯಾವ್ದಾದ್ರು ಲೇಔಟ್ಗಳು ಇನ್ನೊಂದು ಮತ್ತೊಂದು ಮಾಡಿರ್ತಾರೆ ಈ ಲೀಡರ್ಗಳೆಲ್ಲ ಸುಮಾರು ಜನ ನೋಡಿದ್ದೀರಾ, ಅಲ್ಲಿನೂ ಎರಡೆರಡು ಎಕರೆ ಮೂರ್ ಮೂರ್ ಎಕರೆ ಹೆಚ್ಚುವರೆಗೆ ಹಾಕೊಂಡಿದ್ದಾರೆ. ಅಂತ ಜಾಗದಲ್ಲಿ ಇವ್ರಕ ಜಮೀನ್ ಕೊಟ್ರೆ ಯಾವ ತರ ಅನುಕೂಲ ಆಗುತ್ತೆ ಏನು ಎತ್ತ ಅನ್ನೋ ಲೆಕ್ಕಾಚಾರದಲ್ಲಿ ನೋಡ್ಕೊಂಡು ದಯವಿಟ್ಟು ಇವ್ರಿಗೆ ಜಮೀನು ಮಂಜೂರು ಮಾಡ್ಕೊಡ್ಬೇಕು ಅಂತೇಳಿ ಈ ಮೂಲಕ ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಮನವಿ ಮಾಡ್ಕೊಂತೀನಿ. ಇಲ್ಲವಾದ್ರೆ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಏನು ಮಾಜಿ ಸೈನಿಕರಿದ್ದಾರೆ ಶಿವಾನಂದ ರೆಡ್ಡಿ ಅವರವ್ರ ಪರವಾಗಿ ನಾವು ಉಗ್ರವಾದಂತ ಹೋರಾಟಗಳನ್ನ ಊಟ ಮಾಡ್ಕೊಂಡೇ ನಾವು ಮಾಡ್ತೀವಿ. ಉಪವಾಸ ಇದ್ದಲ್ಲ, ನಾವು ಸತ್ರ ಮಣ್ಣಾಕ್ತೀರ ಅಷ್ಟೇ, ನೀವು ಮಣ್ಣಾಕಕ್ಕೂ ಬರ್ತಿರೋ ಇಲ್ಲ ಗೊತ್ತಿಲ್ಲ. ಆದ್ರೆ ಆ ಬದುಕಿರೋ ಬದುಕಿರೋವಾಗೆ ನೀವು ಅವ್ರ ಜಮೀನು ಮಂಜೂರು ಮಂಜೂರು ಮಾಡ್ಕೊಡ್ಬೇಕಂತ ಹೇಳಿ ಮನವಿ ಮಾಡ್ತೀವಿ.